ಹಾಯ್ ಸ್ನೇಹಿತರೆ, welcome back to Charan spiritual YouTube channel. ನಾನಿವತ್ತು ಯಾವೊಂದು ವಿಷಯವನ್ನು ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ನಮ್ಮ ಮುಂಜಾನೆ ನಾವು ಬೆಳಗ್ಗೆ ಎದ್ದ ಕ್ಷಣ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ನಾವು ಬೆಳಗ್ಗೆ ಎದ್ದ ತಕ್ಷಣ ಯಾವ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ದಿನಪೂರ್ತಿ ಶುಭವಾಗಿರುತ್ತದೆ ಅಥವಾ ಒಳ್ಳೆಯ ದಿನವಾಗಿರುತ್ತದೆ ಎಂದು ಹೇಳೋದಾದರೆ ತುಂಬಾ ಇದೆ ಸ್ನೇಹಿತರೆ. ನಾವು ಬೆಳಗ್ಗೆ ಎದ್ದಾಕ್ಷಣ ಯಾವೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಬಾರದು ಮತ್ತು ಯಾವೆಲ್ಲ ಒಳ್ಳೆಯ ಕೆಲಸ ಅಂದರೆ ಯಾವ ಒಂದು ಕೆಲಸವನ್ನು ಮಾಡಿದರೆ ಆ ದಿನ ಪೂರ್ತಿ ಶುಭ ದಿನವಾಗಿರುತ್ತದೆ ಎಂದು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಶಾಸ್ತ್ರಗಳಲ್ಲಿ ಹೇಳುವ ಪ್ರಕಾರ ನಮ್ಮ ಮುಂಜಾನೆಯು ಶುಭವಾಗಿದ್ದರೆ ದಿನಪೂರ್ತಿ ಶುಭವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ನಾವು ಮುಂಜಾನೆ ಮಾಡುವಂತಹ ಕೆಲಸಗಳು ಯಾವುವು ಒಳ್ಳೆಯವು ಅಥವಾ ಯಾವ ಒಂದು ಶುಭವಾದಂತಹ ಕೆಲಸಗಳನ್ನು ಮಾಡುತ್ತೇವೆಯೋ ಹಾಗೆ ನಮ್ಮ ಇಡೀ ದಿನ ಅದರ ಮೇಲೆ ನಿಂತಿರುತ್ತದೆ ಸ್ನೇಹಿತರೆ. ಯಾವ ಒಂದು ಕೆಲಸವನ್ನು ಮಾಡುವುದರಿಂದ ನಮ್ಮ ದಿನವನ್ನು ನಾವು ಶುಭವಾಗಿಟ್ಟುಕೊಳ್ಳುತ್ತೇವೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಧರ್ಮಗ್ರಂಥಗಳಲ್ಲಿ ನಾವು ನಮ್ಮ ಮುಂಜಾನೆಯನ್ನು ಚೆನ್ನಾಗಿ ಆರಂಭಿಸಿದರೆ ದಿನಪೂರ್ತಿ ಚೆನ್ನಾಗಿರುತ್ತದೆ ಎಂದು ಹೇಳಲಾಗಿದೆ. ನಾವು ಕಣ್ಣು ತೆರೆದ ತಕ್ಷಣ ಇಡೀ ದಿನ ಚೆನ್ನಾಗಿರಲು ನಾವು ಉತ್ತಮವಾಗಿ ಕಾಣಲು ಪ್ರಯತ್ನಿಸುತ್ತೇವೆ. ಆದರೆ ಶಾಸ್ತ್ರಗಳಲ್ಲಿ ಅನೇಕ ವಿಷಯಗಳನ್ನು ಉಲ್ಲೇಖಿಸಲಾಗಿದೆ. ಅದನ್ನು ಅರ್ಥ ಮಾಡಿಕೊಂಡರೆ ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಬಹುದು. ಮುಂಜಾನೆ ಕೆಲವು ಕೆಲಸಗಳು ನಮಗೆ ಯಾವ ರೀತಿಯಲ್ಲಿ ಮಂಗಳಕಾರಿಯಾಗುತ್ತದೆಯೋ ಇನ್ನೂ ಕೆಲವೊಂದು ಕೆಲಸಗಳು ಅಶುಭ ಪರಿಣಾಮವನ್ನು ಬೀರುತ್ತದೆ. ಮುಂಜಾನೆ ನಾವು ಯಾವ ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಮುಂಜಾನೆ ಅಥವಾ ಇಡೀ ದಿನಪೂರ್ತಿ ಶುಭವಾಗಿರುತ್ತದೆ, ಹಾಗೆ ನಾವು ಯಾವ ಒಂದು ಮನಸ್ಥಿತಿಯಲ್ಲಿ ಬೆಳಗಿನ ಮುಂಜಾನೆಯನ್ನು ಶುರು ಮಾಡುತ್ತೇವೆಯೋ ಆ ಒಂದು ರೀತಿಯಲ್ಲಿಯೇ ನಮ್ಮ ಇಡೀ ದಿನ ಇರುತ್ತದೆ ಎನ್ನುವುದನ್ನು ನಾವಿಲ್ಲಿ ತಿಳ್ಕೋಬಹುದು ಸ್ನೇಹಿತರೆ. ನಾವು ಯಾವ ಒಂದು ಕೆಲಸಗಳನ್ನು ಮಾಡಿದರೆ ಮುಂಜಾನೆ ಎದ್ದಾಕ್ಷಣ ಯಾವ ಒಂದು ಕೆಲಸವನ್ನು ಮಾಡಿದರೆ ನಮ್ಮ ಇಡೀ ದಿನ ಶುಭವಾಗಿರುತ್ತದೆ ಅಥವಾ ಒಳ್ಳೆಯ ರೀತಿಯಲ್ಲಿ ಸಾಗುತ್ತದೆ ಎಂದು ನೋಡುವುದಾದರೆ, ಅದರಲ್ಲಿ ಮೊದಲನೆಯದಾಗಿ ತುಳಸಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮುಂಜಾನೆ ಸ್ನಾನ ಇತ್ಯಾದಿಗಳನ್ನು ಮಾಡಿದ ನಂತರ ತುಳಸಿ ಗಿಡವನ್ನು ಪೂಜಿಸಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ತುಂಬಾ ಮಹತ್ವವಿದೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಎದ್ದಾಕ್ಷಣ ಮಡಿಯಾಗಿ ನಾವು ಮೊದಲು ತುಳಸಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಮುಂಜಾನೆ ಶುದ್ಧರಾಗಿ ತುಳಸಿಯನ್ನು ಪೂಜಿಸುವ ಪೂಜಿಸುವುದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇದರಿಂದ ದೇವಗುರು ಬೃಹಸ್ಪತಿ ಕೂಡ ಶುಭ ಫಲಿತಾಂಶಗಳನ್ನು ನೀಡುತ್ತಾನೆ. ಮುಂಜಾನೆ ನಾವು ಮಾಡುವ ತುಳಸಿ ಪೂಜೆಯಿಂದ ಗ್ರಹ ದೋಷಗಳು ದೂರವಾಗುತ್ತದೆ ಹಾಗೂ ಜೀವನದಲ್ಲಿ ಸಮೃದ್ಧಿ ಮತ್ತು ಪ್ರಗತಿ ಹೆಚ್ಚಾಗುತ್ತದೆ. ಇದರೊಂದಿಗೆ ಜಾತಕದಲ್ಲಿ ಗುರುವಿನ ಸ್ಥಾನ ಸದೃಢವಾಗುತ್ತದೆ ಸ್ನೇಹಿತರೆ. ತುಳಸಿ ಪೂಜೆಯು ಹರಿ ಮತ್ತು ಲಕ್ಷ್ಮಿಯ ಆಶೀರ್ವಾದವನ್ನು ತರುತ್ತದೆ. ತುಳಸಿಯನ್ನು ಪೂಜೆಯನ್ನು ಮಾಡುವುದರಿಂದ ಎಷ್ಟೆಲ್ಲ ಒಳ್ಳೆಯ ಪ್ರಯೋಜನಗಳಿವೆ ನೋಡಿದರಲ್ಲ ಸ್ನೇಹಿತರೆ. ಇದರಿಂದಾಗಿ ನಮ್ಮ ಜಾತಕದಲ್ಲಿ ಯಾವುದೇ ಗ್ರಹ ದೋಷಗಳಿದ್ದರೂ ಕೂಡ ಈ ತುಳಸಿ ಪೂಜೆಯಿಂದ ನಾವು ನಿವಾರಣೆ ಮಾಡಿಕೊಳ್ಳಬಹುದು. ನಮ್ಮ ಜಾತಕದಲ್ಲಿ ಗುರುವಿನ ಸ್ಥಾನವನ್ನು ಸದೃಢ ಮಾಡಿಕೊಳ್ಳಬಹುದಾಗಿದೆ ಸ್ನೇಹಿತರೆ. ಗುರು ನಮ್ಮ ಜಾತಕದಲ್ಲಿ ಸದೃಢವಾದಂತಹ ಸ್ಥಾನದಲ್ಲಿದ್ದರೆ ಆ ಒಂದು ತಿಂಗಳು ಅಥವಾ ಆ ಮಾಸ ಅಥವಾ ಆ ವರ್ಷ ನಮ್ಮ ಇಡೀ ಜೀವನ ಚೆನ್ನಾಗಿರ್ತದೆ ಸ್ನೇಹಿತರೆ. ಹಾಗಾಗಿ ತುಳಸಿಯನ್ನು ಬೆಳಗ್ಗೆ ಎದ್ದಾಕ್ಷಣ ಶುದ್ಧರಾಗಿ ತದನಂತರ ತುಳಸಿಯನ್ನು ಭಕ್ತಿಯಿಂದ ಪೂಜೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಸದಾ ನೆಲೆಸಿರುತ್ತದೆ ಸ್ನೇಹಿತರೆ. ಎರಡನೆಯದಾಗಿ ಅರಿಶಿಣ ಕುಂಕುಮದ ತಿಲಕವನ್ನಿಟ್ಟುಕೊಳ್ಳಬೇಕಾಗುತ್ತದೆ ಸ್ನೇಹಿತರೆ. ಬೆಳಗ್ಗೆ ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಹಣೆಗೆ ಅರಿಶಿಣ ಮತ್ತು ಕುಂಕುಮದಿಂದ ತಿಲಕವನ್ನಿಟ್ಟುಕೊಂಡು ಹೋಗಬೇಕು. ಹೀಗೆ ಮಾಡುವುದರಿಂದ ದೇವರುಗಳ ಗುರುವಾದಂತಹ ಗುರುವಿನ ಆಶೀರ್ವಾದವು ಅಖಂಡವಾಗಿ ಉಳಿಯುತ್ತದೆ ಮತ್ತು ಜಾತಕದಲ್ಲಿ ಮಂಗಳಕರ ಸನ್ನಿವೇಶವು ಸೃಷ್ಟಿಯಾಗುತ್ತದೆ. ಇದನ್ನು ಮಾಡುವವರು ಗುರುವಿನಿಂದ ವಿಶೇಷ ಅನುಗ್ರಹವನ್ನು ಪಡೆಯುತ್ತಾರೆ. ಲಕ್ಷ್ಮೀ ಮತ್ತು ವಿಷ್ಣುವಿನ ಕೃಪೆ ಆ ದಿನ ಅವರು ಮಾಡುವ ಪ್ರತಿಯೊಂದು ಕೆಲಸದಲ್ಲಿಯೂ ಲಾಭವನ್ನು ಪಡೆದುಕೊಳ್ಳುವಂತೆ ಮಾಡುತ್ತದೆ. ಜೀವನದಲ್ಲಿ ಲಕ್ಷ್ಮೀ ಮತ್ತು ವಿಷ್ಣುವಿನ ಅನುಗ್ರಹ ಹೊಂದಿರುವ ವ್ಯಕ್ತಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಲಾಭದ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾನೆ ಸ್ನೇಹಿತರೆ. ಈ ಒಂದು ಅರಿಶಿಣ ಕುಂಕುಮವನ್ನು ಹಣೆಗೆ ಗಂಡಸರಾಗಲಿ ಹೆಂಗಸರಾಗಲಿ ಇಟ್ಟುಕೊಂಡು ಹೊರಡುವುದರಿಂದ ಆ ದಿನ ಪೂರ್ತಿ ಲಕ್ಷ್ಮೀ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಈ ಒಂದು ತಿಲಕದ ರೂಪದಲ್ಲಿ ನೀವು ಪಡೆದುಕೊಳ್ಳುತ್ತೀರಾ ಸ್ನೇಹಿತರೆ. ಹಾಗಾಗಿ ಇನ್ನು ಮುಂದೆ ಎಲ್ಲೇ ಹೊರಡುವುದರಾಗಲಿ ಒಂದು ಚಿಕ್ಕ ತಿಲಕವನ್ನು, ಅರಿಶಿಣ ಕುಂಕುಮದ ತಿಲಕವನ್ನು ಇಟ್ಟು ನೀವು ಮನೆಯಿಂದ ಹೊರಟರೆ ಲಕ್ಷ್ಮೀ ಮತ್ತು ವಿಷ್ಣುವಿನ ಕೃಪೆ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತದೆ. ಹೀಗೆ ಮಾಡುವುದರಿಂದ ನೀವು ಮಾಡಲು ಹೊರಟಂತಹ ಅಥವಾ ಯಾವುದಾದರೂ ಒಂದು ಕೆಲಸದ ಮೇಲೆ ಆಚೆ ಹೋದರೆ ಆ ಕೆಲಸದಲ್ಲಿ ನಿಮಗೆ ಖಂಡಿತವಾಗಿಯೂ ಲಾಭ ಆಗುತ್ತದೆ ಮತ್ತು ಅದರಿಂದ ಒಳ್ಳೆಯದೇ ಆಗುತ್ತದೆ ಸ್ನೇಹಿತರೆ. ಮೂರನೇದಾಗಿ ಸೂರ್ಯದೇವನನ್ನು ಪೂಜಿಸಬೇಕು.
ಪ್ರತಿದಿನ ಮುಂಜಾನೆ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಇದನ್ನು ಮಾಡುವುದರಿಂದ ಸೂರ್ಯನು ನಿಮಗೆ ಅಪಾರ ಕೀರ್ತಿಯನ್ನು ತರುತ್ತಾನೆ. ನಿಮ್ಮ ಖ್ಯಾತಿಯು ಮನೆ, ಕುಟುಂಬ ಮತ್ತು ಸಮಾಜದಲ್ಲಿ ಹರಡುತ್ತದೆ. ಅದಲ್ಲದೆ ಹೀಗೆ ಮಾಡುವುದರಿಂದ ಸೂರ್ಯನು ನಿಮಗೆ ಉತ್ತಮ ಆರೋಗ್ಯದ ವರವನ್ನು ನೀಡುತ್ತಾನೆ. ಸೂರ್ಯನಿಗೆ ನೀರನ್ನು ನೀಡುವುದರಿಂದ ಮೂಳೆ ಮತ್ತು ಕಣ್ಣಿನ ಸಮಸ್ಯೆಗಳು ಕೂಡ ಗುಣವಾಗುತ್ತದೆ ಮತ್ತು ಅನೇಕ ರೀತಿಯ ಕಾಯಿಲೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಮುಂಜಾನೆ ಎದ್ದಾಕ್ಷಣ ಸೂರ್ಯನ ಒಂದು ಶಾಖವನ್ನು ನಿಮ್ಮ ಮೈಗೆ ತೆಗೆದುಕೊಳ್ಳುವುದರಿಂದ, ನಿಮ್ಮ ದೇಹ ಆ ಸೂರ್ಯನ ಶಾಖವನ್ನು ಅನುಭವಿಸುವುದರಿಂದ ನಿಮಗೆ ಸಾಕಷ್ಟು ಪ್ರಯೋಜನಗಳಿವೆ ಸ್ನೇಹಿತರೆ. ನೋಡಿ, ನೀವು ಸೂರ್ಯನಿಗೆ ನೀರನ್ನು ಅರ್ಪಿಸಿ ಅರ್ಪಿಸುವಂತಹ ಒಂದು ದೃಶ್ಯ ನಿಮ್ಮ ಮೂಳೆ ಮತ್ತು ಕಣ್ಣು ಆ ಸೂರ್ಯನ ಶಾಖ ಅಥವಾ ಕಿರಣಗಳು ನಿಮ್ಮ ದೇಹವನ್ನು ಸೋಕಿಸಿದರೆ ನಿಮಗೆ ಅನೇಕ ಪ್ರಯೋಜನಗಳಿವೆ ಹಾಗೂ ನಿಮ್ಮ ಮೂಳೆ ಮತ್ತು ಕಣ್ಣಿನ ಸಮಸ್ಯೆಗಳು ಕೂಡ ಗುಣವಾಗುತ್ತದೆ. ನೋಡಿ ಸ್ನೇಹಿತರೆ, ನಾವು ಮಾಡುವುದು ಈ ಆಚಾರ ವಿಚಾರಗಳಲ್ಲಿ ವೈಜ್ಞಾನಿಕವಾಗಿಯೂ ಇದೆ, ಧಾರ್ಮಿಕವಾಗಿಯೂ ಇದೆ. ಹಾಗಾಗಿ ನಮ್ಮ ಹಿರಿಯರು ಹೇಳಿದ ಹೇಳಿರುವ ಎಲ್ಲ ಒಂದು ವಿಷಯಗಳನ್ನು ನಾವು ಅಚ್ಚುಕಟ್ಟಾಗಿ ಪಾಲಿಸಬೇಕಾಗುತ್ತದೆ ಸ್ನೇಹಿತರೆ. ಮುಂಜಾನೆ ಸೂರ್ಯದೇವರಿಗೆ ನೀರನ್ನು ಅರ್ಪಿಸುವುದರಿಂದ ಅಥವಾ ಸೂರ್ಯದೇವನನ್ನು ಪೂಜಿಸುವುದರಿಂದ ನಿಮ್ಮ ಒಂದು ಯಶಸ್ಸು, ನಿಮ್ಮ ಖ್ಯಾತಿ ಇಡೀ ಪ್ರಪಂಚದಲ್ಲೆಲ್ಲ ಹರಡುತ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಮೊದಲ ಮುಂಜಾನೆ ಎದ್ದಾಕ್ಷಣ ಸೂರ್ಯನಿಗೆ ಒಂದು ನಮಸ್ಕಾರ ಅಥವಾ ಸೂರ್ಯನಿಗೆ ನೀರನ್ನು ಅರ್ಪಿಸುವುದು ತುಂಬಾ ಮುಖ್ಯವಾಗುತ್ತದೆ. ನಾಲ್ಕನೆಯದಾಗಿ ಅರಳಿ ಮರದ ಪೂಜೆ. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಅರಳಿ ಮರಕ್ಕೆ ಬೆಳಗ್ಗೆ ನೀರನ್ನು ನೀಡಬೇಕು. ಜಾತಕದಲ್ಲಿ ಶನಿ ದೋಷಗಳಿರುವವರು ಅರಳಿ ಮರವನ್ನು ಪೂಜಿಸುವುದರಿಂದ ಅದರ ದುಷ್ಪರಿಣಾಮಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅಲ್ಲದೆ ಅನೇಕ ಗ್ರಂಥಗಳು ಮತ್ತು ಪುರಾಣಗಳಲ್ಲಿ ಅರಳಿ ಮರಕ್ಕೆ ನೀರನ್ನು ನೀಡುವುದರಿಂದ ಒಬ್ಬ ವ್ಯಕ್ತಿಯು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುತ್ತಾನೆ ಮತ್ತು ಪೂರ್ವಜರು ಸಹ ಸಂತುಷ್ಟರಾಗಿ ಆ ವ್ಯಕ್ತಿಯ ಪಿತೃದೋಷವನ್ನು ಶಮನ ಮಾಡುತ್ತಾರೆ ಎಂದು ಹೇಳಲಾಗಿದೆ. ಮುಂಜಾನೆ ಎದ್ದಾಕ್ಷಣ ಶುದ್ಧರಾಗಿ ಮನೆಯಲ್ಲಿ ತುಳಸಿ ಪೂಜೆಯನ್ನು ಮಾಡಿ ತದನಂತರ ಸೂರ್ಯದೇವನಿಗೆ ನೀರನ್ನು ಅರ್ಪಿಸಿ ನಂತರದಲ್ಲಿ ನೀವು ಈ ಅರಳಿ ಮರಕ್ಕೆ ಪೂಜೆಯನ್ನು ಮಾಡಿ ನೀರನ್ನು ಅರ್ಪಿಸುವುದರಿಂದ ಕೂಡ ನೋಡಿ ಎಷ್ಟೆಲ್ಲ ಪ್ರಯೋಜನಗಳಿವೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಯಾರು ಈ ಒಂದು ಅರಳಿ ಮರದ ಪೂಜೆಯನ್ನು ಮಾಡುತ್ತಾರೆಯೋ ಅವರಿಗೆ ವಿಷ್ಣುವಿನ ಆಶೀರ್ವಾದ ಸದಾ ಇರುತ್ತದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಪಿತೃದೋಷವು ಕೂಡ ಶಮನವಾಗುತ್ತದೆ. ಇದರಿಂದ ನೀವು ತಪ್ಪದೇ ಅರಳಿ ಮರದ ಒಂದು ಪೂಜೆಯನ್ನು ಅಥವಾ ಅರಳಿ ಮರಕ್ಕೆ ಒಂದು ಚೊಂಬು ನೀರನ್ನು ಭಕ್ತಿಯಿಂದ ಅರ್ಪಿಸಿದರೆ ಇಷ್ಟೆಲ್ಲ ಪರಿಣಾಮ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳುತ್ತೀರಿ.
ನಾಲ್ಕನೆಯದಾಗಿ ದುರ್ಗಾ ಸಪ್ತಶತಿ ಪಠಿಸಬೇಕು ಸ್ನೇಹಿತರೆ. ಶಾಸ್ತ್ರದ ಪ್ರಕಾರ ದುರ್ಗಾ ಸಪ್ತಶತಿಯ ಕವಚ, ಕಿಲಕ ಅರ್ಘಲ ಸ್ತೋತ್ರವನ್ನು ಬೆಳಗ್ಗೆ ಪಠಿಸಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ದುರ್ಗಾದೇವಿ ಮತ್ತು ಲಕ್ಷ್ಮೀ ದೇವಿಯು ಶುಭ ಫಲಿತಾಂಶಗಳನ್ನು ನೀಡಲು ಪ್ರಾರಂಭಿಸುತ್ತಾರೆ. ಇವುಗಳನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ದಾರಿಯಲ್ಲಿ ಬರುವಂತಹ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಇವುಗಳನ್ನು ಪಠಿಸುವುದರಿಂದ ಪ್ರತಿಯೊಂದು ಕಾರ್ಯಗಳು ಕೂಡ ಸುಗಮವಾಗಿ ಸಂಪೂರ್ಣಗೊಳ್ಳುತ್ತವೆ ಸ್ನೇಹಿತರೆ. ದುರ್ಗಾ ಸಪ್ತಶತಿಯ ಕವಚಗಳು ಪ್ರತಿಯೊಂದಕ್ಕೂ ಕೂಡ ಈ ಒಂದು ಮಂತ್ರ ಆಗಿರಬಹುದು ಅಥವಾ ಇದೊಂದು ಸ್ತೋತ್ರವನ್ನು ನೀವು ಬೆಳಗಿನ ಬಾರಿ ಒಂದು ಸಲ, ಒಂದೇ ಒಂದು ಸಲ ನೀವು ಈ ಈ ಒಂದು ಸ್ತೋತ್ರವನ್ನು ಪಠಿಸಿದರೆ ನಿಮ್ಮ ಯಾವುದೇ ಕೆಲಸಗಳಲ್ಲಿ ಬರುವಂತಹ ಅಡ್ಡಿ ತೊಂದರೆಗಳು ಅದರಿಂದ ದೂರವಾಗುತ್ತವೆ. ನೀವು ಕೈ ಹಾಕುವಂತಹ ಕೆಲಸ ಸುಗ ಸರಾಗವಾಗಿ ಸುಗಮವಾಗಿ ಮುಂದೆ ಸಾಗುತ್ತದೆ ಸ್ನೇಹಿತರೆ. ಐದನೆಯದಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಬೆಳಗ್ಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದು ಕೂಡ ತುಂಬಾ ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ಶಿವನ ಆಶೀರ್ವಾದದ ಜೊತೆಗೆ ಚಂದ್ರ, ಮಂಗಳ, ರಾಹು ಮತ್ತು ಕೇತು ಮತ್ತು ಶನಿ ದೋಷಗಳು ಕೂಡ ನಿವಾರಣೆಯಾಗಿ ಎಲ್ಲ ಶುಭ ಫಲಗಳು ಕೂಡ ಪ್ರಾಪ್ತವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದರಿಂದಾಗಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸು ಸಿಗುತ್ತದೆ ಮತ್ತು ಧೈರ್ಯ ಮತ್ತು ಉತ್ಸಾಹ ಬರುತ್ತದೆ. ಮಹಾಮೃತ್ಯುಂಜಯ ಮಂತ್ರವನ್ನು ನಾವು ಈಗಾಗಲೇ ನಮ್ಮ ಚಾನಲಲ್ಲಿ ಕೊಟ್ಟು ಹಾಕಿದ್ದೇವೆ ಸ್ನೇಹಿತರೆ. ನೀವು ನೋಡಿಲ್ಲ ಅಂದರೆ ಮತ್ತೊಮ್ಮೆ ಹೋಗಿ ಚೆಕ್ ಮಾಡಿ ನೋಡಿ. ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದರಿಂದ ಕೂಡ ನಮಗೆ ಎಲ್ಲ ದೇವರುಗಳ ಅಂದರೆ ನವಗ್ರಹ ದೇವತೆಗಳ ಆಶೀರ್ವಾದ ದೊರೆಯುತ್ತದೆ. ಹಾಗೂ ಶನಿ ದೋಷವಿದ್ದರೆ ಇದರಿಂದ ಮೃ ಮುಕ್ತಿಯನ್ನು ಹೊಂದಿ ನೀವು ಮೃತ್ಯುವನ್ನು ಜಯಗಳಿಸಬಹುದಾಗಿದೆ ಸ್ನೇಹಿತರೆ. ಕೊನೆಯದಾಗಿ ಬೆಳಗ್ಗೆ ಮುಂಜಾನೆ ಎದ್ದಾಕ್ಷಣ ನೀವು ಈ ತಪ್ಪುಗಳನ್ನು ಮಾಡದಿರಿ. ಯಾವ ಒಂದು ತಪ್ಪುಗಳನ್ನು ಮಾಡಿದರೆ ನಿಮ್ಮ ಇಡೀ ದಿನ ಕೆಟ್ಟದಾಗಿರುತ್ತದೆ, ಅಂದರೆ ಅಶುಭ ಫಲಗಳನ್ನು ನೀವು ಎದುರಿಸಬೇಕಾಗುತ್ತದೆ ಸ್ನೇಹಿತರೆ. ಮುಂಜಾನೆ ಎಚ್ಚರವಾದ ತಕ್ಷಣ ಹಾಸಿಗೆಯಿಂದ ಏಳಬೇಕು, ಅಲ್ಲಿಯೇ ಮಲಗಬಾರದು. ತದನಂತರ ಮದ್ಯಪಾನವನ್ನು ಸೇವಿಸಬಾರದು. ಬೀಡಿ, ಸಿಗರೇಟ್ನಂತಹ ಧೂಮಪಾನದಿಂದ ಕೂಡ ದೂರವಿರಬೇಕು ಸ್ನೇಹಿತರೆ. ಬೆಳಗ್ಗೆ ಎದ್ದಾಕ್ಷಣ ಮನೆಯಲ್ಲಿ ಜಗಳ, ಕಲಹ ಇತ್ಯಾದಿಗಳನ್ನು ಇಟ್ಟುಕೊಳ್ಳಬಾರದು. ಅತಿಯಾದ ಮಸಾಲೆಯುಕ್ತ ಆಹಾರವನ್ನು ಕೂಡ ಸೇವಿಸಬಾರದು ಸ್ನೇಹಿತರೆ. ಬೆಳಗ್ಗೆ ಎದ್ದಾಕ್ಷಣ ನಾವು ಯಾವೆಲ್ಲ ಈ ಒಂದು ಕೆಲಸಗಳನ್ನು ಮಾಡಿದರೆ ನಮಗೆ ಇಡೀ ದಿನ ಶುಭವಾಗುತ್ತದೆ ಎಂದು ನೋಡಿದರೆ, ಮೊದಲನೆಯದಾಗಿ ತುಳಸಿ ಪೂಜೆ, ಹಾಗೆ ಕುಂಕುಮವನ್ನು ಇಟ್ಟುಕೊಳ್ಳುವುದರಿಂದ ಕೂಡ, ಸೂರ್ಯನಿಗೆ ಪೂಜೆಯನ್ನು ಮಾಡಿ ನೀರನ್ನು ಅರ್ಪಿಸುವುದರಿಂದ, ಅರಳಿ ಮರದ ಪೂಜೆ ಜೊತೆಗೆ ನೀರನ್ನು ಅರ್ಪಿಸುವುದರಿಂದ, ತದನಂತರ ದುರ್ಗಾ ಸಪ್ತಶತಿ ಸ್ತೋತ್ರವನ್ನು ಪಠಿಸಬಹುದು ಹಾಗೂ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಈ ಇಷ್ಟು ಕೆಲಸಗಳನ್ನು ನೀವು ಅಚ್ಚುಕಟ್ಟಾಗಿ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದರೆ ನಿಮ್ಮ ಇಡೀ ದಿನ ಶುಭವಾಗಿರುತ್ತದೆ ಸ್ನೇಹಿತರೆ. ಈ ಕೆಳಗೆ ಹೇಳಿದಂತಹ ಯಾವುದೇ ತಪ್ಪುಗಳನ್ನು ಮಾಡಿದ ಮಾಡಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಆ ದಿನದ ಇಡೀ ದಿನದಲ್ಲಿ ನೀವು ಅಶುಭ ಫಲಗಳನ್ನು ಎದುರಿಸಬೇಕಾಗುತ್ತದೆ ಸ್ನೇಹಿತರೆ.